swami koragajja. ಇವತ್ತು ನಾವು ಕೊರಗಜ್ಜನನ್ನು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಹೇಗೆ ನಮ್ಮ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಬಹುದು, ಹಾಗೆಯೇ ಆ ದೈವವನ್ನು ಒಲಿಸಿಕೊಳ್ಳುವಂತಹ ಸುಲಭವಾದ ಮಾರ್ಗ ಯಾವುದು ಅಂತ ನೋಡುವ. koragajja ಸದಾ ಕಾಲ ಪವಾಡವನ್ನು ಮಾಡ್ತಾನೆ ಇರ್ತಾರೆ. ಪವಾಡಗಳು ನಡೆದ ತಕ್ಷಣ ನಾವು ಒಂದು ದೈವವನ್ನು ನಂಬುವುದಲ್ಲ. ಅಂದರೆ ಇವಾಗ ಅಜ್ಜ ಪ್ರತಿ ಸಲ ಪ್ರತಿನಿತ್ಯ ಪ್ರತಿಯೊಬ್ಬರ ಜೀವನದಲ್ಲೂ ಪವಾಡವನ್ನು ಮಾಡ್ತಾನೆ ಇರ್ತಾರೆ. ಅಜ್ಜ ಬಯಸುವುದು ಪರಿಶುದ್ಧವಾದ ಭಕ್ತಿಯನ್ನು ಬಿಟ್ಟು ಬೇರೇನನ್ನು ಬಯಸಲ್ಲ. ಅಜ್ಜನಿಗೆ ಗೊತ್ತುಂಟು ಅಜ್ಜನ ಮಕ್ಕಳು ಹೇಗೆ ಅಂತ. ನಾವು ಮನಸಾರೆ ಅಜ್ಜನನ್ನು ಅಜ್ಜ ಅಂತ ಕರೆದರೆ ಸಾಕು, ಅಜ್ಜ ಬಂದೇ ಬರ್ತಾರೆ. ಅದು ನಮ್ಮ ನಂಬಿಕೆ. ದೈವದ ಮೇಲೆ ನಾವು ಯಾವಾಗ ನಂಬಿಕೆಯನ್ನು ಇಟ್ಕೊಂಡಿರ್ತೇವೆ ಆವಾಗ ದೈವ ಆಟೋಮೆಟಿಕ್ ಆಗಿ ತನ್ನಷ್ಟಕ್ಕೆ ತಾನೇ ನಮಗೆ ಒಲಿಯುತ್ತೆ. ದೈವವನ್ನು ಒಲಿಸಿಕೊಳ್ಳುವುದು ತುಂಬ ಸುಲಭ. ಹಾಗಂತ ತುಂಬ ಸುಲಭ ಅಂತ ಹೇಳಿದೆ ಅಂತ ತುಂಬಾ ಸುಲಭನ ಅಲ್ಲ, ತುಂಬ ಕಷ್ಟನ ಇಲ್ಲ. ಅದು ನಮ್ಮ ನಮ್ಮ ಮನಸ್ಸಿನ ನಂಬಿಕೆಗೆ ಬಿಟ್ಟದ್ದು, ನಮ್ಮ ನಮ್ಮ ಭಕ್ತಿಗೆ ಬಿಟ್ಟದ್ದು, ನಮ್ಮ ನಮ್ಮ ಮನಸ್ಸಿನ ಮನೋಕಾಮನೆಗೆ ಬಿಟ್ಟದ್ದು. ದೈವದ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಟ್ಟು, ಇವಾಗ ನಿಮ್ಮದೇನಾದರೂ ಕೆಲಸ ಆಗಬೇಕು, ಇವಾಗ ನಿಮಗೆ ಯಾವುದಾದ್ರೂ ಕೆಲಸ ಸಿಗಬೇಕು, ಅಥವಾ ಬಿಸ್ನೆಸ್ನಲ್ಲಿ ಏನು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ, ವ್ಯಾಪಾರ ಚೆನ್ನಾಗಿ ಆಗ್ತಾ ಇಲ್ಲ, ಅಥವಾ ಗಂಡ ಹೆಂಡತಿಯ ಸಮಸ್ಯೆ ಆಗ್ತಾ ಉಂಟು, ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಗಂಡ ಕುಡ್ದು ಬರ್ತಾರೆ, ಮಕ್ಕಳು ಕೆಟ್ಟ ಚಟಕ್ಕೆ ದಾಸರಾಗ್ತಾ ಇದ್ದಾರೆ, ಗಂಡನಿಗೆ ಪರಸ್ತ್ರೀಯ ವ್ಯಾಮೋಹ ಉಂಟು, ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ, ಗಂಡ ಮನೆ ಬಿಟ್ಟು ಹೋಗಿದ್ದಾರೆ, ಬರ್ತಾ ಇಲ್ಲ, ಅಥವಾ ನಂದು ಆರೋಗ್ಯ ಚೆನ್ನಾಗಿಲ್ಲ, ಕೋರ್ಟಿನಲ್ಲಿ ಕೇಸುಂಟು, ಎಷ್ಟು ಟೈಮ್ನಿಂದ ನನಗೆ ಹೋಗಿ ಹೋಗಿ ಕೋರ್ಟಿಗೆ ಸಾಕಾಯಿತು, ಕ್ಲಿಯರ್ ಆಗ್ತಾ ಇಲ್ಲ ಅನ್ನೋದಿರ್ಬೋದು, ನನ್ನ ಜೊತೆ ಹಣ ನಿಲ್ತಾ ಇಲ್ಲ, ನಮಗೆ ಒಂದು ಸ್ವಂತ ಮನೆ ಇಲ್ಲ, ಒಂದು ಕಾರ್ ತಗೊಳ್ಬೇಕು ಅಂತ ಇದ್ದೇವೆ, ಆಗ್ತಾ ಇಲ್ಲ. ಅಜ್ಜನನ್ನು ಪ್ರಾರ್ಥನೆಯನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡುವುದು ಯಾವಾಗ? ರಾತ್ರಿ ಒಂದು 7:30 ಆಚೆ ಮಾಡಿ, ಕತ್ತಲಾಗಬೇಕು, ಕತ್ತಲಾದ ನಂತರ ಮಾಡಬೇಕಾಗುತ್ತೆ. ಹಗಲಿನಲ್ಲಿ ಬೇಡ ಅಂತ ಹೇಳ್ತೇನೆ. ಇಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು ಅಥವಾ ಆಸೆ ಕೋರಿಕೆಯನ್ನು ಇಟ್ಕೊಂಡು ಕೂಡ ನೀವು ಪ್ರಾರ್ಥನೆಯನ್ನು ಮಾಡ್ಬೋದು. ಬೇಕಾಗಿರೋದು ಇಷ್ಟೇ, ಮನಸ್ಸಿನ ಪರಿಶುದ್ಧವಾದಂತಹ ಭಕ್ತಿ, ಆ ಅಜ್ಜನ ಮೇಲೆ ನಂಬಿಕೆ. ಕೆಲವೊಂದು ಸಲ ಕೆಲವೊಂದು ಆಸೆ ಕೋರಿಕೆಗಳು ನೆರವೇರಲಿಕ್ಕೆ ಲೇಟ್ ಆಗುತ್ತೆ, ಅಲ್ಲಿ ಅಡೆತಡೆಗಳಿರುತ್ತೆ, ಅಥವಾ ಬೇರೆ ಒಂದು ನೆಗೆಟಿವ್ ಎನರ್ಜಿ, ಮಾಟ ಮಂತ್ರ ವಶೀಕರಣ ಆಗಿರ್ಬೋದು, ಸಂಮೋಹನ ಆಗಿರ್ಬೋದು, ಅದೆಲ್ಲ ಅಜ್ಜನ ಮುಂದೆ ಏನಿಲ್ಲ. ಅಜ್ಜ ಒಂದು ಸಲ ನಿಮ್ಮ ಕಷ್ಟ ಪರಿಹಾರ ಮಾಡಬೇಕು, ನಿಮ್ಮದು ಆಸೆ ಕೋರಿಕೆ ನೆರವೇರಬೇಕು ಅಂತ ಅಜ್ಜ ಮನಸ್ಸು ಮಾಡಿದರೆ ಅದೆಲ್ಲ ಏನಿಲ್ಲ. ಆದರೆ ಕೆಲವೊಂದು ಸಲ ಕೆಲವೊಂದು ಸಮಯ ಸಂದರ್ಭದಲ್ಲಿ ಕೆಲವೊಂದು ಅಡೆತಡೆಗಳಿದ್ದಾಗ ಸ್ವಲ್ಪ ಲೇಟ್ ಆಗುತ್ತೆ. ಬಟ್ ಅಜ್ಜ ನಿಮ್ಮನ್ನು ನೋಡೇ ನೋಡ್ತಾರೆ, ನಿಮ್ಮ ಕಷ್ಟವನ್ನು ಪರಿಹಾರ ಮಾಡೇ ಮಾಡ್ತಾರೆ. ಅಜ್ಜನಿಗೆ ಪ್ರಿಯವಾದಂತಹ ನೈವೇದ್ಯ ಅಂದರೆ ಚಕ್ಕುಲಿ, ವೀಳ್ಯದೆಲೆ, ಬೀಡ ಅಂತ ನಾವೇನು ಹೇಳ್ತೇವೆ, ಬೀಡದಲ್ಲಿ ವೀಳ್ಯದೆಲೆ ಇರುತ್ತೆ, ಸುಣ್ಣ ಇರುತ್ತೆ, ಹಾಗೆಯೇ ಅಡಿಕೆ ಇರುತ್ತೆ. ಅಜ್ಜನಿಗೆ ಇಷ್ಟನ್ನು ನೀವು ಸಮರ್ಪಣೆ ಮಾಡಿದ್ದೇ ಆದಲ್ಲಿ, ಹಾಗೆಯೇ ಒಂದು ಮದ್ಯದ ಬಾಟ್ಲಿ, ಇದನ್ನು ನೀವು ಶೇಂದಿ ಅಂತ ಅದು ಕೂಡ ಆಗ್ಬೋದು, ನೀವು ಅರ್ಪಣೆ ಮಾಡಿದ್ದೇ ಆದಲ್ಲಿ, ಅಜ್ಜನಿಗೆ ಅದನ್ನಿಟ್ಟು ಪ್ರಾರ್ಥನೆ ಮಾಡಿದ್ದೇ ಆದಲ್ಲಿ, ಮನೆಯ ಹೊರಗೆ ತುಳಸಿ ಕಟ್ಟೆ ಹತ್ತಿರ ಮಾಡಬೇಕಾಗುತ್ತೆ, ಅಥವಾ ಯಾವುದಾದ್ರೂ ಪರಿಶುದ್ಧವಾದ ಪ್ಲೇಸ್ನಲ್ಲಿ ಇಟ್ಬಿಟ್ಟು ನೀವು ಮಾಡ್ಬೋದು. ಅಜ್ಜನಿಗೆ ಒಂದು ಪ್ರಾರ್ಥನೆಯನ್ನು ಮಾಡಿ, ಅಜ್ಜ ನಾನು ಈ ಥರ ಕಷ್ಟದಲ್ಲಿದ್ದೇನೆ, ನಂದು ಸಮಸ್ಯೆ ಪರಿಹಾರ ಆಗಬೇಕು, ನನ್ನ ಜೀವನಕ್ಕೆ ಒಂದು ಮಾರ್ಗವನ್ನು ತೋರಿಸಬೇಕು ಅಂತ ಮನಸ್ಸಿನಲ್ಲಿ ಪರಿಶುದ್ಧವಾದ ಭಕ್ತಿ ಇದ್ದೇ ಆದಲ್ಲಿ ಎಷ್ಟೇ ದೊಡ್ಡ ಆಸೆ ಕೋರಿಕೆ ಆಗಿರ್ಬೋದು ಅಥವಾ ಅತಿ ಕಷ್ಟದ ಕೆಲಸ, ನಿಮ್ಮದು ಸಮಸ್ಯೆ ಪರಿಹಾರ ಆಗಲ್ಲ ಅನ್ನೋದು ಕೂಡ ಕ್ಲಿಯರ್ ಆಗಿದೆ. ಒಬ್ಬರದ್ದು ಜಾಗದ್ದು ರಿಜಿಸ್ಟ್ರೇಷನ್ ಆಗಬೇಕಿತ್ತು, ಅದು ನಿಯರ್ಲಿ 5 ಇಯರ್ಸಿಂದ ಅದು ಪೆಂಡಿಂಗ್ ಆಗ್ತಾ ಇತ್ತು. ಜಸ್ಟ್ ಅಜ್ಜನನ್ನು ಪ್ರಾರ್ಥನೆ ಮಾಡ್ತಾರೆ, ಅಜ್ಜನಿಗೆ ಒಂದು ಹಸರು ಅನ್ನು ಪರಕೆಯನ್ನು, ಹಸರು ಅಂದರೆ ಇದೆ ನಾನು ಹೇಳಿದೆ ಎಲ್ಲ ಮದ್ಯದ ಬಾಟ್ಲಿ ಇಲ್ಲಾಂದರೆ ಶೇಂದಿ, ಈ ಒಂದು ಹಸರು ಪರಕೆಯನ್ನು ಹರಕೆಯನ್ನು ಅವರು ಮಾಡ್ಕೊಳ್ತಾರೆ. ಆಟೋಮೆಟಿಕ್ಕಾಗಿ 24 ಅವರ್ಸ್ನಲ್ಲಿ ಆ ಜಾಗದ್ದು ರಿಜಿಸ್ಟ್ರೇಷನ್ ಆಗುತ್ತೆ. ನೋಡಿ ಅಜ್ಜನಿಗೆ ಎಂಥ ಪವಾಡ ಉಂಟು ಅಂತ. ಅವರು ಬೇರೆ ಅಂದರೆ ಅವರು ಈ ರಾಜ್ಯದವರಲ್ಲ, ಬೇರೆ ರಾಜ್ಯದವರು, ನಮ್ಮ ರಾಜ್ಯದವರಲ್ಲ. ಹಾಗಾಗಿ ನೋಡಿ ಅಜ್ಜನಿಗೆ ನಾವೊಂದು ಹೇಳ್ತೇವೆ, ಅವರನ್ನು ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ತಾರೆ. ಅವ್ರು ಹೇಳ್ತಾರೆ ನಾವು ತುಂಬ ಕೋರ್ಟ್ ಮೂಲಕ ಲಾಯರ್ ಮೂಲಕ ಎಲ್ಲ ಮಾಡಿದ್ವಿ, ಅದು ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ, ಸಮಸ್ಯೆ ಆಗ್ತಾ ಉಂಟು ಅಂತ, ಎಷ್ಟು ಇದು ಮಾಡಿದ್ರು ಆಗ್ತಾ ಇಲ್ಲ ಅಂತ ಒಂದೇ ಒಂದು ಅಜ್ಜನಿಗೆ ಹಸರು ಪರಕೆಯನ್ನು ಹೇಳಿದ್ದು, ಹರಕೆಯನ್ನು. ಅದು ಹೇಗೆ ನೋಡಿ ಆಟೋಮೆಟಿಕ್ಕಾಗಿ ಅಜ್ಜ ಅವರಿಗೆ ಸಹಾಯ ಮಾಡ್ತಾರೆ. ಹಾಗೇನೆ ಅಜ್ಜ ನಂಬಿದ ಭಕ್ತರ ಕೈಯನ್ನು ಯಾವತ್ತೂ ಬಿಡಲ್ಲ. ಅಜ್ಜನಿಗೆ ನಾವೆಲ್ಲರೂ ಅಜ್ಜನ ಮಕ್ಕಳೇ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಇದರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ಹೊಸದಾಗಿ ನನ್ನ ಜೊತೆ ಯಾವುದಾದ್ರೂ ಒಂದು ಮಾಹಿತಿಯನ್ನು ಹಂಚಿಕೊಳ್ಳುವುದಿರ್ಬೋದು, ಅಥವಾ ಒಂದು ಮಂತ್ರಗಳನ್ನು ಹೇಳೋದಿರ್ಬೋದು, ತಂತ್ರಗಳನ್ನು ಹೇಳೋದಿರ್ಬೋದು, ಸೊ ಅದು ನಿಮಗೆ ವೀಡಿಯೋಸು ಸಿಗುತ್ತೆ. ಹಾಗಾಗಿ ಕೆಲವೊಂದು ಸಲ ನಿಮ್ಮ ಪರವಾಗಿ ನಾನೇ ಮಂತ್ರ ಜಪವನ್ನು ಮಾಡ್ತೇನೆ. ನನ್ನ ಆರಾಧ್ಯ ದೇವರ koragajja ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರ ಜೀವನದಲ್ಲಿರುವಂಥ ಸಮಸ್ಯೆಗಳು ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವರ ಕೊರಗಜ್ಜನನ್ನು ಪ್ರಾರ್ಥಿಸ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.